ಇದು ಯಾಕ್ಲೆ ಮಗ ಆವಾಗ್ಲೇ ಬರ್ತೀನಿ ಅಂದಳು, ಇವಾಗ ಬರ್ತಾ ಇದೆಯಲ್ಲ? ಗುಲಾಮ್ ನನ್ನ ಮಗ ಕನಕ, ಗುಲಾಮ್ ನನ್ನ ಮಗ. ನಾವು ಒಂದೊಂದು ಎತ್ಕೊಂಡಿವಲ್ಲ, ನನ್ನ ಮಕ್ಕಳು ತಿರಿಕ ಮಾತಾಡ್ತಾರೆ ಇವಾಗ ನಮಗೆ. ಗುಲಾಮ್ ನನ್ನ ಮಕ್ಕಳು. ಯಾಕ್ಲೆ ಯಾಕೆ ಹಿಂಗ್ ಆಡ್ತಾ ಇದೆಯಲ್ಲ? ಕನಕ ಎಂಟಿ ಮುಂದಿಟ್ಕೊಂಡು ನನ್ನೇ ಬಾಯಿಗೆ ಬಂದಂಗೆ ಬೈತಾನಲ್ಲ ಇವನು ಗುಲಾಮ್ ನನ್ನ ಮಗ, ದರ್ವೇಸಿ ನನ್ನ ಮಗ. ಅವನ್ಗೇನಾಯ್ತ್ಲೆ, ಅವನ್ಗೇನಾಯ್ತು? ಬಂದನು ನೆಟ್ಕಿರ್ನಾನೆ ನಿನ್ ಜೊತೆ ಜಗಳಕ್ಕೆ ಬಂದಿದ್ನಾ? ಬಾಯಿಗೆ ಬಂದಂಗ ಅಂತ ಕನಕ, ಬಾಯಿಗೆ ಬಂದಂಗ ಅಂತಾನೆ. ನನ್ನ ಮಗಂಗೆ ನನ್ಕಿಂತ ಅವಳೇ ಹೆಚ್ಚಾಗ್ಬಿಟ್ಟವಳೆ, ಚಾಡಿ ಚಾಡಿ ಹೇಳ್ಕೊಡ್ತಾಳೆ ಕನಕ ನನ್ನ ಮೇಲೆ. ಅಮ್ಮನಿಂದ ಮಗನ್ ದೂರ ಮಾಡಕ್ಕೆ ನಾ ಚಾಡಿ ಹೇಳ್ಕೊಟ್ಬಿಟ್ರೆ ಈ ನನ್ನ ಮಗ ಹೆಂಗ್ ಕೇಳ್ದ ಹೆಂಗ್ ಕೇಳ್ದ ಅಂತ ನಮ್ಮವ್ವ ಏನು ನಾವೇನು ಅಂತ ಇವನು ಗೊತ್ತಿಲ್ವಾ? ಅದ ಹೆಂಗ್ಲೇ ಮಾತಾಡ್ತಾನೆ ನಿಂಗೆ ತಿರ್ಕೊಂಡು ಅವಳ ಮುಂದ್ಗಡೆ. ನಾನು ಅಕ್ಕ ನೆನೆ ಫೋನ್ ಮಾಡಿದೆ ಕನಕ, ಬಂದ್ರಲ್ಲ ಮಗ ಬೇಗವ, ಆರು ಗಂಟೆಗೆ ಬಂದ್ಬಿಡು, ಇಲ್ಲಿ ಏನೇಳು ಹೊಲ ಕುಯ್ತಾರೆ ರಾಗಿ ಹೊಲವ ಬಂದ್ಬಿಡ್ರಲ್ಲ ಅಂತ ಫೋನ್ ಮಾಡೀನಿ. ನನ್ನ ಮಗ ಬರ್ಬಾರ್ದಕ್ಕ? ಅರ್ಧಲ್ ಮಗ ನಾನು ನಾನೇ ಇತ್ತಿತ್ತಿಲ್ವ ಅಲ್ಲಿ ನೀನು ಮಾಡಿದಾಗ? ಇವಾಗ ಬಂದವನು ಇವಾಗ ಈಗ ಹತ್ತು ನಿಮಿಷದಲ್ಲಿ ಕನಕ ಬಂದ್ಬಿಟ್ಟು ಅವ್ವ ಅಂದ. ಅಲ್ಲ ಕನ್ಲ, ಬಾಲ ಆರು ಗಂಟೆಗೆ ಅಂದ್ರೆ ಇವಾಗ ಬಂದಿದ್ಯಲ್ಲ ಅಂದ್ರೆ ಏನು ನನ್ನ ಮೇಲೆ ಜಗಳಕ್ಕೆ ತಿರ್ಕೊಬಿಟ್ಟಿಯಾ? ವಾ, ಯಾರು ನಿನ್ನ ಮಗನ ಏನು ಸೊಸೆಯೋ? ಅಯ್ಯೋ ಅಕ್ಕ, ಇಬ್ರುವೆ ಇಬ್ರುವೆ ಕನಕ. ಅವಳೇನು ಕಡಿಮೆ ಇಲ್ಲ ಅಕ್ಕ, ಅವಳು ನೋಡಕ್ ಮಳ್ಳಿ ಹಂಗವಳೆ, ಕಡ್ಗಿಡ್ಮೆ ಇಲ್ಲ ಕನಕ. ಬಾಯ ಬಿಟ್ರೆ ಅಯ್ಯಪ್ಪ, ಅವಳಿಗೆ ಎದ್ರಕ ಬಂದಿದೆಯಲ್ಲ ಇಲ್ಲಿಗೆ ತೋಟದಕ್ಕೆ, ಉಗ್ಯಾಕಾಯ್ತಿಲ್ವ ನೀನು? ಉಗ್ಯಾಕಾಯ್ತಿಲ್ವಳೆ? ನನ್ನ ತಂಗಿಯಾಗಿ ವೇಸ್ಟ್ ಕಂಡ್ಬಿಡು ನೀನು. ಉಗಿ ನಾನು ಬಂದವಳು ಇಲ್ಲಿಗೆ ನನ್ನ ಹತ್ರ ಕೇಳಕ್ಕೆ. ಅಯ್ಯೋ ನಾ ಅನ್ಬಿಟ್ನಕ ಜನ್ಮ ಜಾಲ ಆಡಾಕ್ಬಿಟ್ಟಿನಿ, ಜನ್ಮವ ಜಾಲ ಆಡಾಕ್ಬಿಟ್ಟಿನಿ. ನಿನ್ ಮಗ ಏನನ್ನವ ಕುಲ್ಪುತ್ರ? ಅವನು ಅಕ್ಕ ಏನು ಹೆಂಡತಿ ಪರನೇ ಮಾತಾಡ್ತಾನ ಕನಕ.
ನಾ
ಅಯ್ಯೋ ಬಂದವನೆ ಬಂದವನೆ ಎಲ್ಲೋದನು, ಹೋಗಿ ನೋಡೋಕು.
ಏ ನಿಂಗೇನಾಯ್ತ್ಲೇ, ಚೆನ್ನಾಗೇ ಇದೆಯಲ್ಲ ಮನೇಲಿ? ಏನು ಇದ್ದಕ್ಕಿದ್ದಂಗೆ ಒಂಥರ ಒಂಥರ ಮಾತಾಡ್ತಾ ಇದೆಯಲ್ಲ?
ಅಲ್ಲಕನ್ ಮಾರಯ್ಯ, ಮತ್ತೆ ಯಾಕ್ರಲ್ಲ ಇಷ್ಟೊಂದು ಲೇಟು, ನನ್ನ ಕೈಲಿ ಆಯ್ಕಿಲ್ಲ ಅಂತ ಫೋನ್ ಮಾಡಿತಿಲ್ವಾ, ಬೇಗ ಬರಕಾಯ್ತಿತ್ತಿಲ್ವಾ ಅಂದ್ರೆ ನನ್ನ ಮೇಲೆ ಸವಾರಿಗೆ ಬಂದ್ರಿ ಇಬ್ರುವೆ.
ಇನ್ನು ನಿನ್ನ ಜೊತೆನೇ ಜಗಳಕ್ಕೆ ಬಂದ್ರಾ? ಸುಮ್ಮ ಸುಮ್ಮನೆ ಬಂದ್ಬಿಟ್ರಾ?
ಯಾಕಂದ್ರಿ ಕೇಳತ್ತಪ್ಪ, ಲೇಟಾಗಿ ಯಾಕೆ ಬಂದೆ ಅಂತ ಕೇಳತ್ತಪ್ಪ. ಆರು ಗಂಟೆಗೆ ಬಾ ಅಂದ್ರೆ ಹನ್ನೆರಡು ಗಂಟೆಗೆ ಬಂದವನಲ್ಲ.
ಸುಮ್ಮನೆ ಇರುವೆ, ತಳಾರು ಕೇಳ್ಬೋದಾಗಿತ್ತಲ್ಲ, ಅಂಥ ಅರ್ಜೆಂಟ್ ಏನಿತ್ತು? ಅವನೇನು ಹೊಲ್ತಕ್ಕೆ ಬಂದು ಮಾಡ್ತಿದ್ನಾ? ಅವ್ನ ಯಾಕೆ ಕೇಳಕ್ಕೆ ಹೋಗಿದೆ? ಸುಮ್ಮನಾಗುವೆ ತಗೆ.
ಅಲ್ಲಕನ್ ಮಗ, ನೀನು ಹಂಗೆ ಅಂತೀಯಲ್ಲ, ಕೇಳ್ದಂಗೆ ಇರಕ್ಕದ, ಯಾಕೆ ಲೇಟಾಗಿ ಬಂದೆ ಅನ್ನೋದು ಕೇಳೋದೇನ್ ತಪ್ಪು?
ಅಲಕನ್ ಅದ್ಕೆಮ್ಮ ಕೇಳ ತಪ್ಪಲ್ಲ, ಕೇಳಲಿ ಒಂಚೂರು ನಿಧಾನಕ್ಕೆ ತಳಾರಕ್ಕೆ ಕೇಳಬೇಕು. ಬಂದ ತಕ್ಷಣ ಯಾಕೆ ಕೇಳಕ್ಕೆ ಹೋದ್ಲಿ ಇವಳು? ನೀನು ಒಂದೇ ಸಲ ಹೋಗಿರ್ತಿಕ್ಕಂತಕೋ ಜಗಳಕ್ಕೆ, ಯಾಕೆ ಲೇಟಾಗಿ ಬಂದಂತೆ ಕೇಳುವೆ.
ಹೇಳುಲೇ? ಅಯ್ಯೋ ಕೇಳ್ದೆ, ಅದಕ್ಕೆ ಆಸ್ಪತ್ರೆಗೆ ಹೋಗಿದಂತೆ, ಆಸ್ಪತ್ರೆಗೆ ಅವಳಿಗೇನೋ ಮೂರು ತಿಂಗಳಂತೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊ ಹೋಗಿದ್ನಂತೆ.
ಬಡ್ಡಿದೆ ನಿನ್ ಬುದ್ಧಿ ಇಲ್ಲ ಕಂತಕೋ. ಅವನ ಆಸ್ಪತ್ರೆಗೆ ಹೋಗೋನೆ ಅಂದಮೇಲೆ ಬಾಯಿ ಮುಚ್ಕೊಂಡಿರುವೆ, ಯಾಕೆ ಜಗಳಕ್ಕೆ ಹೋದೆ ಅವ್ರ ಜೊತೆ?
ಅಲ್ಲಕನ್ರಿ, ಇನ್ನೊಂದಿನ ತೋರ್ಸ್ಕೊಳಕಾಯ್ತಿತ್ತಿಲ್ವಾ ಆಸ್ಪತ್ರೆಗೆ? ಇವತ್ತೇ ಸೂರೋಗಿತ್ರಿ. ಸುಮ್ನಿರು, ಅಡ್ಗೆ ಮಾಡ್ಬೇಕಲ್ಲ ಅಂತ ನಾಡ್ಕಾಡೋಳ್ಕಂತೆ, ನಿಂಗೆ ಅವಳ ಬಗ್ಗೆ ಗೊತ್ತಿಲ್ಲ.
ತೆಗ್ದು ಬಾರಿಸ್ಬಿಡ್ತೀನಿ ಲೋಪರ್ ಮುಂಡೆ ನಿನ್ನ. ಹಲ್ಲು ಹಲ್ಲು ಉದ್ರೋಗ್ಬಿಡ್ಬೇಕು, ಕಾಣಿಸ್ತಾರ ಹಲ್ಗಳು.
ಅಲ್ಲ, ನಾನೇನ್ ಮಾಡ್ದೆ? ನನ್ಗೆ ಯಾಕೆ ಬೈತಾ ಹಿಂಗೆ?
ಇಲ್ಲ, ಬೈಯಂಗಿಲ್ಲ. ನಾನು ನಿನಗೆ ಸರ್ ಸರಿಯಾಗಿ ಕೊಡ್ಕೊ ಬಂದಿದ್ರೆ ಹೆಚ್ಕದಿತ್ತಿಲ್ಲ ನೀನು. ಅಲ್ಲ, ಆಸ್ಪತ್ರೆಗೆ ಹೋಗವ್ರೆ ಅಂತ ಹೇಳಿದ್ಮೇಲೆ ಬಾಯಿ ಮುಚ್ಕೊಂಡಿರುನೇ, ಮನೇಲಾಗ ಜಗಳ ತೆಗ್ದೆ ನೀನು.
ನಾನೇನ್ ಜಗಳ ತೆಗಿನಿಲ್ಲ ಕಣ್ ಮರೆಯ, ಕೇಳ್ದೆ ಕಣ್, ಸುಮ್ ಕುತ್ಕೋ. ನೀನ್ ಯಾಕೆ ಹಿಂಗ್ ಆಡ್ತಾ ಇದೀ?
ಅದೇನು ಬುದ್ಧಿ ಹೇಳಿ ಅದಕ್ಕೆಮ್ಮ, ನಿಮ್ಮ ತಂಗಿ ಮಾಡಿ ಸರಿಯಾ ಹೇಳಿ? ಬಂದ್ರಲ್ಲ ಬಾಯಿ ಮುಚ್ಕೊಂಡು ಸುಮ್ಮನಾಗಳು. ಅವ್ರ ಆಸ್ಪತ್ರೆಗೆ ಹೋಗಿದ್ದು ಅಂದಮೇಲೆ ಇವಳು ಹೆಂಗೆ ಮಾತಾಡಿದ್ಲು?
ಅಲ್ಲಕಂದ್ರಿ ರಾಗಿ ಅಲ್ಲಕಂದ್ರಿ ಹೊಲಕ್ಕೂ ಯಾಕೆ ಬರೋರ್ಗೆ ಅಡ್ಗೆ ಮಾಡ್ಬಾರ್ದಾ?
ಏಯ್, ನೀನು ಹೊಲ್ತ ಕರ್ಕೊ ಬಂದಿದ್ದ ನಾನು ಮಾಡುವೆ ನೀನೇಯಾ? ಏನಾಗ್ಬಿಡ್ತಿತ್ತು? ಅವಳು ಬರೋಕ್ಕಿಂತ ಮೊದಲು ಮಾಡ್ತಿತ್ತಿಲ್ವ ನೀನು? ಮಾಡುನೆ ಒಂದಿನ, ಏನಾಯ್ತಿತ್ತು?
ಅಯ್ಯೋ ಈಗ ಸುಮ್ನಿರಿ, ಆಗಿದ ಆಗೋಯ್ತು, ಯಾಕೆ ಕೊಂಡಾಡ್ತಾ ಇದೀರಿ? ಅಕ್ಕಪಕ್ಕದವರೆಲ್ಲ ನೋಡಿ ಏನಾಗಕ್ಕಿಲ್ವಾ? ಸುಮ್ನಿರಿ, ಬಾಯ್ ಮುಚ್ಕೊಳ್ಳಿ.
ಹೇಳ್ತಾವಳೆ ದೊಡ್ಡದಾಗಿ, ಜಗಳ ಆಡ್ಕೊ ಬಂದ್ಬಿಟ್ಟೆ, ಜಗಳ ಆಡ್ಬಿಟ್ರು ನನ್ನ ಜೊತೆ ಅಂತ. ಜಗಳಾಡ್ ನಾನು ಇನ್ನೇನಾಡರು?
ಅಯ್ಯೋ, ಅದೇನ್ ಕೆಲಸ ನೋಡೋಗಿ? ಏ ಹೋಗಿ ಅದೇನು ಅದೇನೋ ಹೊಲಗಿಲ್ಲ ಅದೇನೋ ಮಾಡ್ತೀನಿ ಅಂತೀರಲ್ಲ, ಸರಿಯಾ ಬದಗಿರ ಕಟ್ತೀನಿ ಅಂತೀರ, ಕಟ್ಟೋಗಿ. ಅವಳಿಗೇನೋ ಬುದ್ಧಿ ಇಲ್ಲ, ನೀವೇ ಕುಣಿತೀರಾ? ನೀವು ಹೋಗಿ, ಅಕ್ಕಪಕ್ಕ ಜನ ನಿಮ್ಮನೆ ನೋಡ್ತಾವ್ರೆ, ಆ ಅಣ್ಣ ನೋಡಿ ಹೆಂಗ್ ನೋಡ್ತಾವ್ರೆ, ಹೋಗಿ ಸುಮ್ಮನೆ.
ಬಡ್ಡೆ ತಾವು ತಿನ್ಬಿಟ್ಟು ತಿನ್ಬಿಟ್ಟು ಕುಣಿತವೆ, ನಮ್ಮನ್ನು ನೆಮ್ಮದಿಯಾಗಿರಕ್ಕೆ ಬಿಡೋಕಿಲ್ಲ, ತಾವು ಇರೋಕಿಲ್ಲ.
ನೋಡಿ ಅಕ್ಕ ಹೆಂಗಾಡ್ತಾನೆ ನೋಡಿ, ಹೆಂಗಾಡ್ತಾನೆ. ನಾನೇನ್ ತಪ್ಪು ಮಾಡ್ದೆ? ಲೇಟಾಗಿ ಬಂದ್ರಲ್ಲ, ಯಾಕೆ ಲೇಟಾಗಿ ಬಂದ್ರಿ ಅಂತ ಕೇಳಿತ್ತಪ್ಪ. ಅಲ್ಲಕನ್ ಕಾಳಿ, ಆಸ್ಪತ್ರೆಗೆ ಹೋಗೋರೇನ ಸುಮ್ಮನಾಗ್ಬಾರ್ದ ನೀನು? ಅಯ್ಯೋ ಅಕ್ಕ, ಅವಳು ಅಕ್ಕ ಮಾತಾಡ್ಬಿಟ್ಲು ಕನಕ, ನನಗೆ ತಡ್ಕೊಳಕ್ ಆಗ್ಲಿಲ್ಲ. ತೀರ್ ತಿರಿ ಕಡೆ ಮಾತಾಡ್ಬಿಟ್ಲು. ಅದಕ್ಕೆ ಅಕ್ಕ ನಾನು ಚೆನ್ನಾಗಿ ಹೋಗ್ಬೇಕಂತ ಸುಮ್ಮನಿರು. ಅಯ್ಯೋ ಸರಿ, ಬುಟ್ಟ ಹಾಕೋತೆ, ಸುಮ್ಮನೆ ಆಗೋತೆ, ನೀನು ಕೆತ್ಕಕ್ ಹೋಗ್ಬೇಡ. ನಿನ್ ಗಂಡ ಸರಿ ಇಲ್ಲ, ಮೊದಲು ಉಗಿತಾವನೆ, ನಿಂದೆ ತಪ್ಪು ಅಂತಾನೆಲ್ಲ, ಇಂಥ ಮುಂದ್ಗಡೆ ಏನ್ ಮಾತಾಡಿ, ಸುಮ್ಮನಿರು ಹೊತ್ತಾಗೆ. ಅಯ್ಯೋ ಅಕ್ಕ, ಬಾಯ್ ಕೊಡಕದಕ್ಕ ಅವಳಿಗೆ, ಬಾಯ್ ಕೊಡಕದ ಏನು ಅಕ್ಕ ಅಂದ್ಲು? ಅಯ್ಯಪ್ಪ, ನಾನು ಹಿಂಗೆ ಅನ್ಕೊಂಡಿದ್ದಿಲ್ಲ ಕನಕ ಅವಳನ್ನ. ನಾನು ಯಾಕ ನನ್ನ ಮಗನು ಮಾತಾಡ್ತಿದ್ರಿ ಅಕ್ಕ, ಇವಳು ಯಾಕಕ್ಕ ಮಧ್ಯಕ್ಕೆ ಬರ್ಬೇಕಾಗಿತ್ತು? ಸುಮ್ಮನೆ ಆಯ್ತು ಆಗಿದ್ರೆ ಜಗಳ ನೇತಿತ್ತಿಲ್ವಪ್ಪ ಅಲ್ಲಿ. ಅಯ್ಯೋ ಮಂಗ್ಮುಂಡಿದೆ, ಅವಳೇನ್ ದಡ್ಡಿಯಾ ನೀನು? ಚಾಡಿ ಮಾತು ಕೇಳ್ಕೊಂಡು ಕುಣಿತಾ ಇದೀನಿ ಅಂತ ಬೈದೆ ಅಂದಲ್ಲ ನಿನ್ ಮಗಂಗೆ, ಅದಕ್ಕೆ ಅವಳು ನಾವೇ ಚಾಡಿ ಹೇಳ್ಕೊಟ್ಟಿವಿ ಅನ್ಕೊಂಡು ನಮ್ಮ ಮೇಲೆ ಹೇಳ್ತಾ ಅಂತ ರೈಸ್ ತಗೊಳ್ಕೊಂಡು ಸುಮ್ ಕೂತ್ಕೋ. ಅಕ್ಕ ಬೇಕು ಬೇಕು ಅಂತಾನೆ ಹೋಗ್ದೆ ಕಣ್ಣೆ, ಅವಳನ್ನೇ ಬೈದೆ ಇಂಡೈರೆಕ್ಟಾಗಿ, ಅವ್ರ ಅವ್ವನ್ನೂ ಅವಳನ್ನೇ ಗುಡ್ಸಾಟಿದ್ನ. ಅಲ್ಲ ಕನಕ, ತಲೆ ತಿರ್ಬಿಟ್ಟಿದ್ರೆ ಏನು ತಲೆ ತಿರ್ಗಿದ ತಕ್ಷಣ ಆಸ್ಪತ್ರೆ ಕರ್ಕೋಗ್ಬೇಕಾ ಹೇಳು? ನಾವೆಲ್ಲವ ಆ ಕಾಲದಲ್ಲಿ ಆಸ್ಪತ್ರೆಗೆ ಮುಖನೇ ಕಂಡಿಲ್ವಪ್ಪ, ನಮಗೆ ಮನೇಲೆ ಹೆರಿಗೆ ಆದ್ವಪ್ಪ. ಅಲ್ಲ ಕಣ್ಣೆ, ನಮ್ಮಂಗಿವ್ರು ಇರಕ್ಕಾದದ, ನಮ್ಮಂಗೆ ಇರಕ್ಕಾದದ ಹೇಳಿವ್ರು. ಮವ್ವ ಹೋದ್ರೆ ಹೊರ್ಗಡಿಕೆ ಕೂಲಿ ಮಾಡ್ಕೊಂಡು ಸಂಜೆಗೆ ಬರೋಳು, ಮನೆ ಕೆಲಸ ಎಲ್ಲ ನಾವೇ ಮಾಡ್ಕೊಂಡು ಮಕ್ಳು ನೋಡ್ಕೊಂಡು ನಾವಿತ್ತಿಲ್ವಾ? ಅಯ್ಯೋ ಅಕ್ಕ, ಹಿಡಿಯಾಕಾದದಕ್ಕ ಇವ್ರನ್ನ ಆಗ ಮುಗ್ದಾರ ಇಲ್ದೆ ಹೋದವಕಂತಕೋ. ಹೆಂಗೆ ಹೆಂಗ ಆಡ್ತಾರೋ ಗೊತ್ತಿಲ್ಲ ನಿಂಗೆ. ಅವಳು ಕೆಲ್ಸಕ್ಕೆ ಹೋಗಿರ್ತಾನಲ್ಲಕ್ಕ, ಅವನಿಗೆ ಫೋನ್ ಮಾಡ್ದೆ ಹೋದ್ರೇನು ಫೋನ್ ಮಾಡ್ದೆ ಹೋದ್ರೇನಕ್ಕ ಅವ್ನು ಬರಕಿಲ್ವ ಮನೆಗೆ ವಾಪಸ್ಸು? ಫೋನ್ ಮಾಡ್ತಾ ಕೂತ್ಕೊತಾಳ ಕಣಕ್ಕ ಮಧ್ಯಾಹ್ನ ಹೊತ್ತು. ಓ ಅದೊಳ್ಳೆ ಅವನು ಅವನು ಆ ನನ್ನ ಮಗ ಮಾತಾಡ್ತಾನೆ. ಅಲ್ಲ, ನಾವು ಮಾಡ್ಬಿಟ್ರೆ ಹತ್ತು ನಿಮಿಷ ಕನಕ ಮಾತಾಡೋದು, ಹತ್ತು ನಿಮಿಷ ತಡೆಯವ ಕೆಲಸ ಅದೇ ಅಂತಾನೆ ಅವನೇ ಹೆಂಡ್ತಿ ತವರೆ ಒಂದು ಗಂಟೆ ಟೈಮ್ ಮಾತಾಡ್ತಾನಲ್ಲಕ್ಕ. ಈ ನನ್ನ ಮಗ, ಈ ಗುಲಾಮ್ ನನ್ನ ಮಗ, ಈ ಬೇವರ್ಸಿ ನನ್ನ ಮಗ. ಅಲ್ಲ ಕಣ್ಲೆ, ಜೋರಾಗಿ ಜಗಳ ಆಯ್ತು ಹಂಗಾರೆ ಮನೆ ತಾವು ಬಂದ್ರು ಕನಕ. ಕೂತಿದ್ದೆ ನಾನು ಬಾಕ್ಲಲ್ಲಿ. ಇವನು ಬಂದನು ಅವ್ವ ಅಂದ, ಅವ್ವ ಅಂದ ಕನಕ. ಅವ್ವ ಅಂದ್ಬಿಟ್ಟು ಅವರ ರಾಗಿ ಹೊಲ ಕುಯ್ದಾಯ್ತವ ಅಂದ ಕನಕ. ನನಗೆ ಕೋಪ ತಡ್ಕೊಳಕ್ ಆಗ್ಲಿಲ್ಲ ಕನಕ. ಯಾಕೆ ಕೋಪ ಮಾಡ್ಕೊಳಕ್ ಹೋದ್ ಮಗ? ಅಲ್ಲ ಕನಕ, ಬಂದ ತಕ್ಷಣ ಹೇಳನು, ಹಿಂಗೆ ಹೋಗಿದ್ದೆ, ಹಿಂಗೆ ಲೇಟ್ ಆಗ್ಬಿಡ್ತು, ಆಸ್ಪತ್ರೆಗೆ ಹೋಗಿದ್ದೆ, ಹುಷಾರಿಲ್ಲ ಅಂತ. ಏನು ಹೇಳಿಲ್ಲ ಕನಕ. ರಾಗಿ ಹೊಲ ಸುದ್ದಿ ಕೇಳ್ದ. ಇವನು ನಮ್ಮನಾಕ ಮನೆ ಕೆಲ್ಸಕ್ಕೆ ಇಟ್ಕೊಬಿಟ್ಟವನೆ, ಮನೆ ಕೆಲ್ಸಕ್ಕೆ ಇನ್ಯಾವ್ದಕ್ಕೂ ಇಲ್ಲ ನಾವು. ಅವ್ರು ಇಷ್ಟ ಬಂದಂಗೆ ಹೋಗೋದು, ಇಷ್ಟ ಬಂದಂಗೆ ಬರೋದು. ನಾವೇನ್ ಮಾಡಕ್ ಇವ್ರಿಗೆ, ನಾವೇನ್ ಮಾಡಕ್ಕ? ಆಮೇಲಿಂದ ಹೇಳು ಮುಂದಕ್ಕೆ ಏನಾಯ್ತು? ಆಮೇಲಿಂದ ಅಕ್ಕ ಅದೇ ಅಯ್ಯೋ ನಾನು ಬೈದೆ, ಅಲ್ಲ ಕಂಡ್ಲ ಗುಲಾಮ್ ನನ್ನ ಮಗನೇ ಎದ್ದೆಟ್ಕೆ ಬತ್ತೀನಿ ಅಂದ್ಬಿಟ್ಟು ಇಷ್ಟೊತ್ತಿನಲ್ಲಿ ಬಂದಿದ್ದಿಲ್ಲ ಸರಿಲ್ಲ ಅಂತ ಚೆನ್ನಾಗಿ ಉಗ್ದೆ ನೋಡು. ಆಗ ಅಕ್ಕ ನಾನು ನನ್ನ ಮಗನು ಏನೋ ಮಾತಾಡ್ತಿದ್ದಲ್ವಾ, ಇವಳು ಬಾಯಿ ಮುಚ್ಕೊಂಡಿರಳಕ್ಕ, ಮಧ್ಯದಲ್ಲಿ ಯಾಕೆ ಮಾತಾಡೋದ್ಲು? ಅದೊಂಥರ ಇರ್ಕೆಕಂತ ತಕೋ, ಮಧ್ಯದಲ್ಲಿ ಬಾಯಿ ಹಾಕೋದು. ಅವಳಿಗೂ ಕೊಟ್ಟೆ ಕನಕ, ಚೆನ್ನಾಗಿ ಹೋಗ್ತೆ. ಕೊಟ್ಟ ಒಂದು ಎರಡೇಟ ನೋಡು ಚೆನ್ನಾಗಿ ಓದ್ಲು ಹೊತ್ಕೊಂಡು ಒಳಿಕೆ. ಅಯ್ಯೋ ಹೊಡೆದೇ ಬಿಟ್ಟು ನಮಗ ಬಸ್ರಿ ಅಂತಿ ಯಾಕೆ ಓಡ್ಸಕ್ ಹೋದೆ? ಅಯ್ಯೋ ನಾನೇನು ಹೊಡಿ ಅನ್ನಕ ಹೊಡೆದೇ ಬಿಟ್ಟ ಒಂದು ಎರಡೇಟ. ಅವಳೇನು ಕಡಿಮೆ ಮಾತಾಡ್ತಿದ್ದಿಲ್ಲ ತಕೋ, ಹೊರ್ಗಡೆ ನನ್ನ ನೋಡನೆ ಕುಣಿತಿದ್ಲು ಕಂತೆ. ಅಲ್ಲ ಅತ್ತೆ ಆದವಳು ಒಂದು ಮಾತು ಮಾತಾಡ್ತಾಳೆ, ಇವಳು ಅತ್ತೆಗಿಂತ ಹೆಚ್ಚಾಗಿ ಆಡ್ತಾಳೆ. ಈಗಲೇ ನನ್ನ ಕಂಡ್ರೆ ಉರಿತಾಳೆ. ಹೊಡಿಲಿಪ್ಪ, ಹೊಡೆದ್ರಕಂತ ಬುದ್ಧಿ ಕಲಿಯೋದು. ಹ್ಞೂ ಸರಿ ಬಿಟ್ಟಾಕ್ ನಿಮಗ ಬೈ ಬಿಟ್ಟಾಕತ್ತಾಗೆ. ಅಯ್ಯೋ ನಿನ್ನೆ ತಪ್ಪು ಅಂತ ಕಣೆ ಮಗ, ಆಸ್ಪತ್ರೆಗೆ ಹೋದ್ರೆ ಸಹಿಸ್ಕೊಂಡಿಲ್ಲ ಅವಮ್ಮ ಅಂತ ಯಾರಿಗಾರು ಹೇಳಿದ್ರೆ ಬುಟ್ಟಾಕತ್ತಾಗೆ. ಬಾಣಿ ಅಕ್ಕ ಊಟ ಮಾಡಿದೆ ಬಾ, ಅಡ್ಗೆ ಮಾಡಿ ಮಾಡ್ಬಿಟ್ಟು ಬಂದೀನಿ, ಅದಕ್ಕೆ ಬಂದೆ ಕಂತೆ ಕೈಯಾಕ್ ನೀನ. ಸರಿ ನಡಿ ಹೋಗದ. ನಮ್ಗೊಳ್ಳೆ ಗಾಚಾರಗಳು ಎಲ್ಲೆಲ್ಲಿ ಸುತ್ಕೋ ಕಾಯ್ತಿರ್ತಾವ ಗಾಚಾರಗಳು. ಓ ನಡಿನಿ ಅತ್ತಾಗೀಗ ಸುಮ್ಮನೆ ಆಗೋಯ್ತು, ಮಾತಾಡಿ ಏನು ಪ್ರಯೋಜನ, ನಡಿ ಹೋಗದ. ಸರಿ ಬಾಣಿ ಅಕ್ಕ. ವಾ ಕೂದಿದಾರ ಕೂದಿಲ್ವಕ ಒಲವ, ಇನ್ನೂ ಎಷ್ಟದೆ? ಎಲ್ಲಿ ಕೂದಿದಾರು? ಇನ್ನುವೇ ಮುಕ್ಕಾಲ್ವಲ್ಲ ಅಲ್ಲೇ ಇಲ್ವಾ? ನಡಿ. ಅಯ್ಯೋ ಭಾರಿ ನಿಧಾನ ಕನಕ ಇವರು, ಭಾರಿ ನಿಧಾನ ಅನ್ನಿಸ್ತದೆ. ಅಯ್ಯೋ ಇಲ್ಲ ಕಣ್ಮಗ, ಒಂದೇ ಉಸಿರು ಇದ್ರು ನಾನು ಇತ್ತಿತ್ತಿಲ್ವಾ, ಸಾಕಾಕಿಲ್ಲ ಸಾಕಾಕಿಲ್ಲ ಕಣ್ಮಗ ಕೆಲಸ. ಅಯ್ಯೋ ಅಕ್ಕ, ಅದಕ್ಕೆ ಕನಕ ನಾನು ಹೇಳಿದ್ದು, ನಾನು ಬಂದಿದ್ರೆ ಆಗ್ಬಿಡ್ತಿತ್ತಿಲ್ವ ಕೆಲಸ. ಇವ್ರಿಗೆ ಕೆಲಸ ಮಾಡಿದ್ರಲ್ಲ. ನಡಿ ಅತ್ತಾಗೆ, ನಾಳೆಗೆ ಒಂದು ಮೂರು ಜನ ಕೇಳೂರಿ. ನಾಳೆಗೆ ಅಕ್ಕ ಒಂದು ಮೂರು ಜನ ಹಾಳಾದ್ರೆ ಸಾಕಾಯ್ತದಲ್ವಕ್ಕ? ಸಾಕು ಸಾಕು ಕಣ್ಮಗ. ಅಯ್ಯೋ ನೀವು ಚೆಲ್ಕೆ ರಾಗಿ ಚೆಲ್ಲಿದಿರಿ, ಸಾಕಾಕಿಲ್ಲ. ಮಾಮೂಲಿ ಉಳ್ಕೊಂಡು ರಾಗಿ ಚೆಲ್ಲಿದ್ರೆ ರಾಗಿನೂ ಚೆನ್ನಾಗದು, ಇದು ಆಗೋದು. ಚೆಲ್ಕೆ ರಾಗಿ ಚೆಲ್ಬಿಟ್ಟು ನೀವು ಏ ಬಂಗ ಸಾಕಾಕಿಲ್ಲ ಕಣ್ಮಗ. ಏರ್ನ ಅನ್ಬಾರ್ದು, ಸಾಕಾಕಿಲ್ಲ ಸಾಕಾಕಿಲ್ಲ. ಅಯ್ಯೋ ನಮ್ಮ ಮನೆಯವನಿಗೆ ಬಡ್ಕಂಡೆ ಕನಕ, ಬಡ್ಕಂಡೆ. ನನ್ನ ಮಾತು ಕೇಳ್ಬೇಕಲ್ಲ ಇವನು. ಚೆಲ್ಕೆ ರಾಗಿಲಿ ಒಸಿ ಒಂದು ಕಳೆ ಇರ್ತವ ಕಣ್ಮಗ. ಕನಕ ನೀನೇ ಹೇಳು ನಿನ್ನ ಮೈದಂಗೆ ಚೆಲ್ಬೇಡ ಅಂತ. ಸರಿ ಕಣ್ಲೆ ಹೇಳ್ತೀನಿ ನಡಿ, ಹೊಟ್ಟೆ ಬೇರೆ ಸುರ್ಗುಡ್ತೈತೆ.